ಇನ್ನೊಂದು ಪ್ರಶ್ನೆ ಇದೆ, ರಾಘವೇಂದ್ರ ಕೆ ಆರ್ ಕಡೂರ್ ಅಂತ ಇವ್ರ ಹೆಸರು. ಗುರುಗಳೇ, ಕನಸಿನಲ್ಲಿ ಅರ್ಜುನ ಅಂತ ಹೆಸರಾಗಬೇಕಾಗಿತ್ತು, ಅರ್ಜುನ ಶಿವನ ಹತ್ರ ಹೋಗಿ ಪಾಶುಪತಾಸ್ತ್ರ ತಂದನಲ್ಲ, ಅದು ಎಲ್ಲೂ ಬಳಕೆ ಆಗಲಿಲ್ಲವಲ್ಲ ಅನ್ನೋದು ಪ್ರಶ್ನೆ.
ಇಲ್ಲ, ಆಗಲಿಲ್ಲ ಅವತ್ತು. ಅದೊಂದು ಅಂದರೆ ಅದು ಸಿದ್ಧತೆ ಅಂತ ಅಷ್ಟೇ ಅರ್ಥ.
ಓಕೆ,
ಈಗ ನಾಳೆ ಒಂದು ಮಹಾಯುದ್ಧ ಇದೆ ಅಂತ ಅಂದಾಗ, ನಾಳೆ ಏನೋ ಆಗಬೇಕು ಅಂತಂದಾಗ ಅಸ್ತ್ರಶಸ್ತ್ರಗಳನ್ನು ವ್ಯಾಪಕವಾಗಿ ಸಂಗ್ರಹ ಮಾಡ್ಕೊಳ್ತೀವಿ. ಅದೆಲ್ಲ ಯುದ್ಧಗಳಲ್ಲೂ ಹಾಗೆ. ಆದರೆ ಅದರಲ್ಲಿ ಹತ್ತು ಪರ್ಸೆಂಟನ್ನು ಬಳಸದೆ ಹೋಗ್ಬಿಡ್ಬೋದು.
ಕರೆಕ್ಟ್.
ಹೆಚ್ಚಿನ ಯುದ್ಧಗಳಲ್ಲಿ ಹಾಗೆ ಆಗತ್ತೆ, ತುಂಬ ಬಳಕೆ ಆಗಲ್ಲ ಅದು. ಅದು ಬಳಕೆ ಆಗಿಲ್ಲ ಅರ್ಜುನದ್ದು. ಮತ್ತು ಬಹಳ ಎಚ್ಚರಿಕೆಯಿಂದ ಅಸ್ತ್ರಗಳನ್ನು ಪ್ರಯೋಗ ಮಾಡುವವನು ಅವನು. ಅಂದರೆ ಮನುಷ್ಯರನ್ನು ಮೀರಿದ ಅಸ್ತ್ರಗಳನ್ನು ಮನುಷ್ಯರ ಮೇಲೆ ಬಿಡಬಾರ್ದು ಅನ್ನೋದನ್ನು ಗಟ್ಟಿ ಇಟ್ಕೊಂಡಿದ್ದ ಅವನು. ಎಲ್ಲರೂ ಇಟ್ಕೊಳ್ತಾ ಇದ್ರು, ಅವನು ಅವನದ್ದು ಇನ್ನೂ ಜಾಸ್ತಿ ಇತ್ತು. ಹಾಗಾಗಿ ಪಾಶುಪತಾಸ್ತ್ರವನ್ನು ಪ್ರಯೋಗಿಸಬೇಕಾದ ಅನಿವಾರ್ಯತೆ ಅವನಿಗೆ ಬರಲಿಲ್ಲ. ಸಣ್ಣ ವಿಷಯಗಳಿಗೆ ಅವನು ಪ್ರಯೋಗಿಸಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲದ್ರ ಮಾರನೇ ದಿನ, ಅಂದರೆ ಅವ್ರು ಕೇಳಿರೋ ಪ್ರಶ್ನೆ ಕರೆಕ್ಟಾಗಿದೆ. ಹಿಂದಿನ ದಿನ ಕನಸಿನಲ್ಲಿ ಶಿವನ ಹತ್ರ ಹೋಗಿ ಪಾಶುಪತಾಸ್ತ್ರ ತೆಗೆದುಕೊಂಡ ಅಂದರೆ ಮಾರದಿನ ಜಯದ್ರಥನನ್ನು ಪಾಶುಪತಾಸ್ತ್ರದಿಂದ ಕೊಲ್ಲಬೇಕು ಅಂತ ಅರ್ಥ ಅಲ್ವಾ? ಅದಕ್ಕೆ ಅದಕ್ಕೆ ಹೊಂದಿಕೆ ಆಗ್ಬೇಕಲ್ಲ. ಏನಿಲ್ಲ, ಅವನು ಸುಮ್ಮನೆ ಬಾಣ ಬಿಟ್ಕೊಂಡಿದ್ದಾನೆ ಅವಾಗ. ಅಸ್ತ್ರ ಕೂಡ ಅಲ್ಲ, ಬಾಣ ಬಿಟ್ಕೊಂಡಿರೋದೇನೆ. ಅಸ್ತ್ರದ ಬಳಕೆನೂ ಇತ್ತು ಅಲ್ಲಿ, ಆದರೆ ಪಾಶುಪತಾಸ್ತ್ರ ಅಲ್ಲ ಅದು.
ಅಲ್ಲ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಬಳಕೆಗೆ ಬರಲಿಲ್ಲ. ಬಳಕೆಗೆ ಬರಲಿಲ್ಲ ಅನ್ನೋ ಕಾರಣಕ್ಕಾಗಿ ಹಿಂದಿನ ದಿವಸ ಅದನ್ನು ಪಡ್ಕೊಳ್ಬೇಕು ಅನ್ನೋದಿದೆಯಲ್ಲ, ಅದನ್ನು ಮಾಡದೇ ಇರೋದಕ್ಕೆ ಬರೋದಿಲ್ಲ. ಅದು ಸಂಗ್ರಹಿಸ್ಕೊಳ್ಳೋದು, ನೆನಪಿಸ್ಕೊಳ್ಳೋದು ಅನ್ನೋದು ಇದ್ದೇ ಇದೆ, ಸಿದ್ಧತೆ.
ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಮ್ ಕೂತ್ಕೋತೀವಿ, ಹತ್ತೇ ಪ್ರಶ್ನೆ ಹತ್ತನೇ ಪ್ರಶ್ನೆಗಳಿಗೆ ಉತ್ತರ ಕೊಡು, ನಾವು ಉತ್ತರ ಇಷ್ಟೇ ಬರುತ್ತೆ ಅಂತ ಮಾಡೋಕ್ಕಾಗಲ್ಲ, ನಾವೆಲ್ಲವೂ ಓದ್ತೀವಲ್ಲ, ಪ್ರಿಪ್ರೇಷನ್ ಅಂತೂ ಮಾಡಲೇಬೇಕಾಗತ್ತೆ ಪ್ರತಿಯೊಂದಕ್ಕೂ.
ಇಲ್ಲ, ಆಗಲ್ಲ. ಹೌದು ಹೌದು. ಅಲ್ಲಿ ಯಾವ ಪ್ರಶ್ನೆ ಬರುತ್ತೋ ಅದಕ್ಕೆ ಉತ್ತರ ಕೊಡ್ತೀವಿ ಅನ್ನೋ ಥರ ಎಲ್ಲ ಇದೆ ನನ್ನ ಹತ್ರ.
ಹಾಂ ಹಾಂ ಅದನ್ನು ಎಸ್.
ಸನ್ನಿವೇಶಕ್ಕೆ ಯಾವುದು ಬೇಕೋ ಅದನ್ನು ಬಳಸ್ತೀನಿ.
ಸೊ ಆ ಥರ. ಆಮೇಲೆ ಅದು ಮತ್ತೆ ಅಂದರೆ ಇದು ಮುಗಿದ ಮೇಲೆ ಅದು ಅರ್ಜುನ್ ಅದು ಅದು ಎಲ್ಲೂ ಬಳಕೆ ಆಗಿರೋ ಉಲ್ಲೇಖನ ಇಲ್ವಲ್ಲ ಪಾಶುಪತಾಸ್ತ್ರ.
ಇಲ್ಲ ಇಲ್ಲ.
ಹಾಂ, ಕೆಲವೊಂದೆಲ್ಲ ಹಾಗೆ ಇರ್ಬೇಕು ಆ್ಯಕ್ಚುಲಿ ಅಲ್ವಾ?
ಹಾಂ
ಈಗ ನಮ್ಮ ಜಗತ್ತಲ್ಲ ಅಣ್ವಸ್ತ್ರಗಳಿದೆಯಲ್ವಾ, ಎಲ್ಲ ದೇಶಗಳಲ್ಲೂ ಇದೆ, ಅಂದರೆ ಪ್ರಮುಖವಾದ ಎಲ್ಲ ದೇಶಗಳಲ್ಲೂ ಇದೆ, ಇನ್ಕ್ಲೂಡಿಂಗ್ ಭಾರತ.
ಹಾಂ ಹೌದು ಹೌದು ಹೌದು.
ಹಾಗಂತ ಯಾರು ಬಳಕೆ ಮಾಡೋಕ್ಕೆ ಹೋಗಲ್ಲ.
ಇಲ್ಲ.